ಮೊನ್ನೆ ಆ್ಯನಿವರ್ಸರಿಗೆ ಅಂತ ಇವರು ಮಟನ್ ತಂದಿದ್ದರು. ಬಟ್ ಆ ದಿನ ನನಗೆ ಅದನ್ನು ಅಡುಗೆ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಆ ದಿನ ಫ್ಯಾಮಿಲಿಯಲ್ಲಿ ಬೇರೆ ಒಂದು ಫಂಕ್ಷನ್ ಇತ್ತು. ಹಾಗೆ ಇವತ್ತು ಸಂಡೇ ಅಲ್ವಾ, ಸಂಡೇನೇ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. Mutton green masala ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಮೊದಲಿಗೆ ಮಟನನ್ನು ಬೇಯಿಸಲಿಕ್ಕೆ ಇಲ್ಲಿ ಕುಕ್ಕರಿಗೆ ನೋಡಿ ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿ ಹಾಕಿ ಈರುಳ್ಳಿ ಸಾಫ್ಟ್ ಆಗೋವರೆಗೆ ಹುರಿತಾ ಇದ್ದೇನೆ. ಸೊ ಮಟನನ್ನು ಒಂದು ಕುಕ್ಕರಲ್ಲಿ ಬೇಯಿಸಿದರೆ ಬೇಗನೆ ಆಗ್ತದಲ್ಲ ಅಂತ ಹೇಳಿ 1 kg ಮಟನನ್ನು ಈಗ ನಾನು ಕುಕ್ಕರಿಗೆ ಹಾಕ್ತಾ ಇದ್ದೇನೆ. ಇದನ್ನು ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಹುರಿಬೇಕು. ಅಂದರೆ ಅದು ಮಟನಿದು ಕಲರ್ ಚೇಂಜ್ ಆಗಬೇಕು. ಅಷ್ಟರ ತನಕ ಇದನ್ನು ನಾವೊಂದು ಫ್ರೈ ಮಾಡಬೇಕಾಗ್ತದೆ ಮಟನನ್ನು ಒಳ್ಳೆ ರೀತಿಯಲ್ಲಿ. ಮತ್ತು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಮತ್ತು ಬೇಕಾದಷ್ಟು ನೀರು. ಮಟನಿಗೆ ಜಾಸ್ತಿ ನೀರು ಹಾಕೋದು ಬೇಡ, ಯಾಕಂದರೆ ಅದರಲ್ಲಿ ಸುಮಾರು ನೀರು ಆಗುತ್ತೆ. ಮಟನ್ ಕುಕ್ಕರಲ್ಲಿ ಬೇಯಿಸುವಾಗನೇ ಸುಮಾರು ನೀರು ಆಗುತ್ತೆ. ಹಾಗೆ ನಾನು ಒಂದು ಲೋಟದಷ್ಟು ನೀರು ಹಾಕಿ ಸುಮಾರು 8ರಿಂದ 10 ವಿಸಿಲ್ ತೆಗಿತೇನೆ ನಾನು. ಅಂದರೆ ನೋಡಿಕೊಂಡು ವಿಸಿಲನ್ನು ತೆಕೊಳ್ಳೋದು, ಮಟನ್ ಇದು ಹೇಳಲಿಕ್ಕೆ ಆಗೋದಿಲ್ಲ. ಹಾಗೆ ಹೈ ಫ್ಲೇಮಲ್ಲೇ ನಾನು ವಿಸಿಲನ್ನು ತೆಗಿತಾ ಇದ್ದೇನೆ. 8 ವಿಸಿಲ್ ಆದ ನಂತರ ಇದನ್ನು ಓಪನ್ ಮಾಡಿ ನೋಡ್ತೇನೆ. ಹಾಗೆ ಅದು ಮಟನ್ ಕೂಡ ಈಗ ಬೆಂದಿದೆ, ನನಗೆ 8 ವಿಸಿಲ್ ಆಯಿತು. ಈಗ ಸ್ವಲ್ಪ ಮಸಾಲೆಯನ್ನೆಲ್ಲ ಹುರಿದುಕೊಳ್ಳುವ. ಸ್ವಲ್ಪ ಇಡೀ ಗರಂ ಮಸಾಲೆಯನ್ನು ಹುರಿತಾ ಇದ್ದೇನೆ. ಚಕ್ಕೆ, ಲವಂಗ, ಪೆಪ್ಪರ್ ಮತ್ತು ಸ್ವಲ್ಪ ಗಸಗಸೆ. ಓಕೆ, ಇದನ್ನು ಡ್ರೈ ರೋಸ್ಟ್ ಮಾಡಿದರೆ ಆಯಿತು, ಆಯಿಲ್ ಏನು ಹಾಕಬೇಕಂತೇನಿಲ್ಲ. ಇದನ್ನು ತೆಗೆದು ಪಕ್ಕಕ್ಕಿಡುವ. ಈಗ ಸ್ವಲ್ಪ ಎಣ್ಣೆ ಹಾಕಿ 2 ಈರುಳ್ಳಿಯನ್ನು ಹುರಿಬೇಕು, ಒಳ್ಳೆ ಸಾಫ್ಟ್ ಆಗುವವರೆಗೆ. ಇದರ ಜೊತೆಗೆ ನೋಡಿ ನಾನಿಲ್ಲಿ ಖಾರಕ್ಕೆ 10 ಹಸಿಮೆಣಸಿನಕಾಯನ್ನು ತಗೊಂಡಿದ್ದೇನೆ. ಹಾಗೆ 2 ಇಂಚಷ್ಟು ಶುಂಠಿ ಮತ್ತು ಒಂದು ಇಡೀ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ. ಇದನ್ನು ಕೂಡ ನಾವು ಹುರಿಬೇಕು ಸ್ವಲ್ಪ ಸಾಫ್ಟ್ ಆಗುವವರೆಗೆ. ಆವಾಗ ಮಸಾಲೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ 1 ಕಪ್ಪಿನಷ್ಟು ಪುದೀನ ಸೊಪ್ಪನ್ನು ತಗೊಂಡಿದ್ದೇನೆ. ಪುದೀನ ಸೊಪ್ಪು ಹಾಕುವಾಗ ಅದರ ಎಲೆ ಮಾತ್ರ ಹಾಕಬೇಕು. ದಂಟು ಹಾಕಿದರೆ ಒಮ್ಮೊಮ್ಮೆ ಸ್ವಲ್ಪ ಮತ್ತೆ ಇದು ನಮ್ಮದು ಕರಿ ಏನಿದೆ ನೋಡಿ ಸ್ವಲ್ಪ ಕಹಿ ಆಗುತ್ತೆ. ಹಾಗೆ ಮತ್ತು ಈಗ ಇಲ್ಲಿ ನಾನು 3 ಕಪ್ಪಿನಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಇದೆಲ್ಲ ಸಾಫ್ಟ್ ಆಗುವವರೆಗೆ ಇದನ್ನು ನಾವು ಹುರಿಬೇಕು. ಈಗೆಲ್ಲ ಬಾಡಿದೆ ನೋಡಿ. ಬಾಡಿದ ನಂತರ ಗ್ಯಾಸನ್ನು ಆಫ್ ಮಾಡಿ 1 ಕಪ್ಪಿನಷ್ಟು ಕಾಯಿ ತುರಿ ಮತ್ತು ರುಚಿಗೆ ತಕ್ಕಷ್ಟು ಹುಳಿಯನ್ನು ಹಾಕಿದ್ದೇನೆ. ಇದು ಸ್ವಲ್ಪ ತಣ್ಣಗಾದ ನಂತರ ನಾವು ಹುರಿದಿರುವಂಥ ಗರಂ ಮಸಾಲ ಸೇರಿಸಿ ಇದನ್ನು ಗ್ರೈಂಡ್ ಮಾಡಿದರೆ ಆಯಿತು. ಈಗ ಮಸಾಲೆ ಎಲ್ಲ ರೆಡಿಯಾಗಿದೆ, ಮಟನ್ ಕೂಡ ಬೆಂದಿದೆ ನೋಡಿ. 8 ವಿಸಿಲ್ ತೆಗೆದಿದ್ದೇನೆ, ಮಟನ್ ಒಳ್ಳೆ ಸಾಫ್ಟ್ ಆಗಿದೆ. ರುಬ್ಬಿರುವ ಮಸಾಲೆ ಅನಿಸಿ ಇದಕ್ಕೆ ಹಾಕುವ. ಮತ್ತು ಮಸಾಲೆ ರುಬ್ಬುವಾಗ ನಾನು ಸ್ವಲ್ಪ 10-15 ಗೋಡಂಬಿಯನ್ನು ಕೂಡ ಹಾಕಿದ್ದೇನೆ. ಅದನ್ನು ವೀಡಿಯೋದಲ್ಲಿ ತೋರಿಸಲಿಕ್ಕೆ ಆಗಲಿಲ್ಲ ನನಗೆ. ಸೊ ರುಬ್ಬುವಾಗಲೇ 10-15 ಗೋಡಂಬಿ ಹಾಕಿಕೊಳ್ಳಿ, ಆವಾಗ ಮಸಾಲೆ ಸ್ವಲ್ಪ ದಪ್ಪಾಗಿ ಬರ್ತದೆ. ಈಗ ಮಸಾಲೆಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನು ಕೂಡ ನಾನು ಹಾಕ್ತಾ ಇದ್ದೇನೆ, ಕಲ್ಲುಪ್ಪನ್ನು ಹಾಕಿದ್ದೇನೆ. ಓಕೆ, ಇನ್ನು ಇದು ಏನಿಲ್ಲ, ಒಳ್ಳೆ ಕುದಿ ಬಂದರೆ ಆಯಿತು. ಮತ್ತು ಬೇಕಿದ್ದರೆ ನಿಮಗೆ ತೆಂಗಿನ ಹಾಲು ಕೂಡ ಲಾಸ್ಟಲ್ಲಿ ಹಾಕ್ಬೋದು, ಸ್ವಲ್ಪ ಗ್ರೇವಿ ಇನ್ನೂ ಸಹ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಸುಲಭವಾದ Mutton green masala ರೆಡಿಯಾಗಿದೆ. Okay, bye.